ಕಾಯಲೆ, ನನ್ನ ಆಸ್ಥಾನದ ನರ್ತಕಿಯನ್ನು ಬರೆ ಮಾಡಿ.
ಮಗನಿ ಸುರಭೋಗ ಸಾಮ್ರಾಜ್ಯ ವನಭೋಗಿಪ ಘನ ವೈಭೋಗ ವಂಶಭೂಪನ್ ಸುರಭೋಗ ಸಾಮ್ರಾಜ್ಯ ವನಭೋಗಿಪ.
ಭಲೆ ಭಲೆ.
ಕುರುಕುಲ ದೇವ ಅತಿಶಯ ಧೇಮಂತ ವರ ಕುರುಕುಲ ದೇವ ಅತಿಶಯ ಧೇಮಂತ ಎಡೆಯಾರಿ ಭುವನದಿ ಎಡೆಯಾರಿ ಭುವನದಿ ನೆಲೆ ಮೆಟ್ಟಿ ಮೇರೆ ತೀರ ನಿನಗೆದುರಾರು ಮೆರೆಯು ತೀರ ನಿನಗೆದುರಾರು ಸುರಭೋಗ ಆ ಸುರಭೋಗ ತಗದಿಮಿ ತಗದ ಸುರಭೋಗ ಸಾಮ್ರಾಜ್ಯ ಭೋಗ
ಭಲೆ ಭಲೆ ಭಲೆ.
ವಂಶಭೂಪನೆ ಸುರಭೋಗ ಸುರಭೋಗ ತಾಂ ತಗ ಜಡ ತಾಂ ತಗ ಜಡ ತಾಂ ತಗ ತಾಂ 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 ತಗ ಜಡ ತಾಂ ತಗ ತಾಂ ತಗ ಜಡ ತಾಂ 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 ತಕದಿಮಿ ತಗ ಜಡ ತಕದಿಮಿ ತಗ ತಕದಿಮಿ ತಗ ಜಡ ತಾ ತೈದಿ ತಾ ತೈದಿ ತದಿಗಿನ ತಾ ತದಿಗಿನ ತಾ ತದಿಗಿನ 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 ತಲಾಂಗು ತದಿಗಿನ ತೋ ತಲಾಂಗು ತದಿಗಿನ ತೋ ತಲಾಂಗು ತದಿಗಿನ ತೋ ವರ ಕುರುಕುಲ ದೇವ ಅತಿಶಯ ದೇಮ ಸತ್ ಸತ್ ಸನಿ ದಪ ನಿನ್ನೆ ದಮ the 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 ಗ ಮ ದ ನಿ ಸ ಸತ್ ಸತ್ ಸನಿ ದಪ ನಿನ್ನೆ the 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 ಗ ಮ ದ ನಿ ಸ ಸ ಸ ಸ ಸ ಸ ಸ ನಿ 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 ಗ ಗ ಗ ಗ ಗ ಗ ಗ ಮ ದ ನಿ ಗ ಮ ದ ನಿ ಗ ಮ ದ ನಿ ಸ ಸ ವರ.
ಭಲೆ ಭಲೆ ಭಲೆ. ಭಲೆ ಭಲೆ ಭಲೆ.
ಕುಲದೇವ ಅತಿಶಯ ದೇಮಂತ ಎಡೆಯಾರಿ ಭುವನದಿ, ಎಡೆಯಾರಿ ಭುವನದಿ, ಎದೆ ಮೆಟ್ಟಿ ಮೆರೆಯು ತೀರದು ನಗದುರಾರುದರು, ಎದೆ ಮೆಟ್ಟಿ ಮೆರೆಯು ತೀರದು ನಗದುರಾರುದರು. ತುರಭೋಗ ತಗದಿಮಿ ತಗದ ತುರಭೋಗ ತದ್ಧಿಮಿ ತಗದ ತುರಭೋಗ ಸಾಮ್ರಾಟ್ ವನಭೋಗಿ ಪನ ವೈಭೋಗ ಮುರುವಂತ ಭೂಪ ತುರಭೋಗ ಸಾಮ್ರಾಟ್ ವನಭೋಗಿ ಪಾ.
ಭಲೆ ಭಲೆ.
ಆ
ಭಲೆ.
ಆ ಆ.
ಆರು ಸಮರು ಎನಗೆ ಜಗದೊಳಗಾರು ಸಮರು ಎನಗೆ, ಆರು ಸಮರು ಎನಗೆ ಜಗದೊಳಗಾರು ಸಮರು ಎನಗೆ. ಅಮರ ಪತಿಯ ಸರಿ ಸಮಾನರಿಹರೆ, ಅಮರ ಪತಿಯ ಸರಿ ಸಮಾನರಿಹರೆ. ಅಮಿತ ಮೌನ ಸೌಭಾಗ್ಯದಿಂದರವೇ, ಅಮಿತ ಮೌನ ಸೌಭಾಗ್ಯದಿಂದರವೇ. ಆರು ಸಮರು ಎನಗೆ ಜಗದೊಳಗಾರು ಸಮರು ಎನಗೆ. ಸಾಂದ್ರವಿನದೊಳ್ಳೆರೆ ವಸನ್ನ ಪದ ಸಮರು ಆಳಲು ಮೂರು ಲೋಕದೆ. ಚಂದ್ರವಿನದೊಳ್ಳೆರೆ ವಸನ್ನ ಪದ ಸಮರು ಆಳಲು ಮೂರು ಲೋಕದೆ. ಚಂದ್ರನಂತಿರುವ ಇಂದ್ರ ವೈಭವದೆ, ಚಂದ್ರನಂತಿರುವ ಇಂದ್ರ ವೈಭವದೆ. ಅರಸುರಾದಿಗಳು ಅನವರಿಸುವರು. ಆರು ಸಮರು ಎನಗೆ ಜಗದೊಳಗ ಆರು ಸಮರು ಎನಗೆ. ದೇವ ದಾನವ ಮಾನವರಲ್ಲಿ ನನ್ನಂತಹ ಸೌಭಾಗ್ಯಶಾಲಿ ಉಂಟು. ಸೌಂದರ್ಯ ಶ್ರೀರತ್ನಗಳಾದ ರಂಭ, ಊರ್ವಶಿ, ಮೇನಕೆ, ತಿಲೋತ್ತಮೆ ಇಂತಹ ರಾಶಿಗಳಿಂದ ಮೆರಿ ಇಂತಹ ವಿವಿಧ ರಾಶಿಗಳಿಂದ ಮೆರೆಯುತ್ತಿರು. ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿ, ಐರಾವತವಾದಿ ವಿವಿಧ ರಾಶಿಗಳಿಂದ ಮೆರೆಯುತ್ತಿರುವ ಈ ಸ್ವರ್ಗಾಧಿಪನ ಸಮಾನರು ಈ ಜಗತ್ತಿನಲ್ಲಿ ಏನಿಲ್ಲ. ತ್ರಿಭುವನದಲ್ಲಿ ನಾನೇ ಭಾಗ್ಯಶಾಲಿ.
ಸರಿ ಸಮ ತಮಗೆ ಯಾರಿಗಳೆನ್ನುವರೆ.
ಸರಿ ಸಮ ತಮಗೆ ಯಾರಿಗರನ್ನುವರೆ ಮೆರೆಯುತ್ತ ಬರದಿ ಅಪಜಯ ಪದವೇ, ಮೆರೆಯುತ್ತ ಬರದಿ ಅಪಜಯ ಪದವೇ, ಮೆರೆಯುತ್ತ ಬರದಿ ಅಪಜಯ ಪದವೇ, ನಾರದ ಮಾಧವ ಬೀರುವ, ನಾರದ ಮಾಧವ ಬೀರುವ, ಜಗದೀಶ ನಾಮವ ಜಗವೇ ನಾಟಕ ನಾಟಕ ರಂಗ ನಾಟಕ ರಂಗ. ನಾರಾಯಣ ನಾರಾಯಣ.
ಪೂಜ್ಯರಿಗೆ ವಂದಿಸುವನು. ಈ ಪೀಠವನ್ನು ಅಲಂಕರಿಸು.
ನಿನಗೆ ಮಹಾ ಮಂಗಳವಾಗಲಿ ಮಹೇಂದ್ರ. ಮಹೇಂದ್ರ, ಸ್ವರ್ಗ ಸಾಮ್ರಾಜ್ಯದ ಸ್ವರ್ಗ ಸಾಮ್ರಾಜ್ಯದೊಡೆಯ ನೀನು ಕುಶಲವೇ?
ಕುಶಲವಲ್ಲದೆ ಮತ್ತೇನು ಪೂಜ್ಯರೇ? ತಮ್ಮ ಆಶೀರ್ವಾದದ ಬಲದಿಂದಲೂ ಆನಂದದಿಂದಲೂ ಈ ದಿವ್ಯ ಸಿಂಹಾಸನದ ಮೇಲೆ ಮಂಡಿಸಿದ್ದೇನೆ. ನಾರದರೆ ಜಗತ್ತಿನ ಪಾಪವನ್ನು ಒಡೆದೋಡಿಸಿ ಪಾಪಿಗಳಿಗೆಲ್ಲ ಆತ್ಮವಿಕಾಸದ ಮಾರ್ಗವನ್ನು ತೋರಿಸಬೇಕೆಂದು, ಸತ್ಯ ಧರ್ಮ ಖ್ಯಾತಿಗಳ ಒಳೆ ಹರಿಸಬೇಕೆಂದು ಕಾದಿರುವೆನು.
ಜಗದೇಕ ವೀರ, ನಿನ್ನಂತಹ ಪರಾಕ್ರ ಪರಾಕ್ರಮಗಳಿಂದ ಅಧರ್ಮವು ನಾಶವಾಗಬೇಕು.
ನಿಜ, ನಾಶವಾಗಲೇಬೇಕು. ಏನು ಮಾಡಲಿ, ನನ್ನ ಪರಾಕ್ರಮದ ಮಹತ್ಕಾಂಕ್ಷೆಯನ್ನು ತನ್ನೆದುರಿನಲ್ಲಿ ತೋರಿಸುವನೆಂದರೆ ಪರಾಕ್ರಮಿಯಾದ ಶತ್ರುವಿಲ್ಲದೆ ನನ್ನ ವೀರತ್ವವು ನಷ್ಟವಾಗುತ್ತಿದೆ ಪೂಜ್ಯರೇ.
ಏನೆಂದೆ ಮಹೇಂದ್ರ, ಪರಾಕ್ರಮಿಯಾದ ಶತ್ರುವನ್ನು ಬಯಸುತ್ತಿರುವೆಯಾ?
ಹೌದು, ರಣವಿದ್ಯೆಯಲ್ಲಿ ಪ್ರವೀಣತೆಯನ್ನು ಹೊಂದಿ ಪ್ರಳಯಾಜ್ಞೆಯನ್ನು ಎದುರಿಸುತ್ತಿರುವ ನನ್ನ ತೋಳುಗಳ ಅನಿತನಕ್ಕೆ ಪರಾಕ್ರಮಿಯಾದ ಶತ್ರುವಿಲ್ಲದೆ
ಮಹೇಂದ್ರ ಮಹೇಂದ್ರ, ಸ್ವರ್ಗ ಸಿಂಹಾಸನ ಸಾಮ್ರಾಟ ಸೊಕ್ಕಿನಿಂದ ಕೊಪ್ಪೇರಿ ಕುಣಿದಾಡಿ ಆಮೇಲೆ ಕಪಿಯಂತೆ ಬಾಯಿ ಬಿಡಬೇಕಾಯಿತು. ಎಚ್ಚರ, ಕೇಳು, ನನ್ನ ಮಾತನ್ನು ಕೇಳು. ಸುಖವಾಗಿ ಸ್ವರ್ಗ ಪರಿಪಾಲನೆ ಮಾಡುವುದನ್ನು ಬಿಟ್ಟು ಅನ್ಯಾಯವಾಗಿ ಆತಂಕವನ್ನು ಒಡ್ಡಿಕೊಂಡು ಅವಮಾನಿತನಾಗಬೇಡ.
ನಾರದರೆ ನನ್ನನ್ನು ಸಾಮಾನ್ಯ ವೀರನೆಂದು ಭಾವಿಸಿ ಈ ರೀತಿ ಮಾತನಾಡುತ್ತಿರುವಿರಾ? ನಾನು ರಣರಂಗದಲ್ಲಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ಸರಿತಕ್ಕ ಏಣಿಯನ್ನು ಭಾವಿಸಿದ್ರ? ಮಹಾಪ್ರಳಯವೇ ನನ್ನ ಮುಂದೆ ಬರಲಿ, ಅದನ್ನು ತಡೆಗಟ್ಟುವ ನನ್ನ ಪರಾಕ್ರಮದ ಪರಾಕ್ರಮದ ಮಹತ್ ಪರಾಕ್ರಮದಿಂದ ಪ್ರದರ್ಶಿಸಲು ಪರಾಕ್ರಮದಿಂದ ಹೋರಾಡಬಲ್ಲ ನನಗೊಬ್ಬ ಶತ್ರುವನ್ನು ತೋರಿಸು.
ದೇವರಾಜ, ನನ್ನ ಮಾತೇ ನಿನಗೆ ರುಚಿಸಿದಂತೆ ಕಾಣಿಸಲಿಲ್ಲ. ಸುಖವಾಗಿ ಅಪ್ಸರರ ಗಾನ ನಾಟಗಳಿಂದಲೂ ವಿವಿಧ ಪಕ್ಷ ಭೋಜನಗಳಿಂದಲೂ ಸಚಿಯಂತೆ ಸೌಂದರ್ಯ ರಮಣೆಯಿಂದ ಒಡಗೂಡಿದ ಭೋಗಲಾಲಸೆಯಿಂದ ಕಣ್ಣುಗಳೇ ಮುಚ್ಚಿ ಹೋಗಿವೆ. ಬೇಡ, ನನ್ನಲ್ಲಿ ನಂಬಿಕೆ ಇಟ್ಟು ಬಯಸಿರುವ ಶತ್ರುವನ್ನು ವಿಚಾರವನ್ನು ಬಿಟ್ಟುಬಿಡು. ಶತ್ರು ಅಂದರೆ ಅಷ್ಟೊಂದು ಅಲ್ಪ ಕಾರ್ಯವನ್ನು ಬಯಸಿದೆಯಾ?
ಪೂಜ್ಯರೇ, ತಾವುಗಳು ನನ್ನನ್ನು ಅಧೀನರೆಂದು ಭಾವಿಸಿ ಈ ರೀತಿ ಹೇಳುತ್ತಿರುವಿರಾ? ನಿನ್ನೆದುರಿನಲ್ಲಿ ನನ್ನ ಪೌರುಷದ ಪರಾಕ್ರಮವನ್ನು ತೋರಿಸಿ ರಣಸಾಹಸಿಯನ್ನು ತ್ರಿಭುವನ ಪರಾಕ್ರಮಿಯನ್ನು ನಿನ್ನಿಂದಲೇ ಒದಗಿಸಿಕೊಳ್ಳಬೇಕು. ದಯಮಾಡಿ ಪರಾಕ್ರಮದಿಂದ ಹೋರಾಡಬಲ್ಲ ನನಗೊಬ್ಬ ಶತ್ರುವನ್ನು ತೋರಿಸು.
ನಾನು ಎಷ್ಟು ವಿಧವಾಗಿ ಹೇಳಿದರೂ ನನ್ನ ಉಪದೇಶವನ್ನು ನಿನಗೆ ಹಿಡಿಸುವುದಿಲ್ಲ. ವಿನಾಶಕ ಕಾಲ, ವಿಪರೀತ ಬುದ್ಧಿಯ ಬಗ್ಗೆ ನಿನ್ನ ಶೌರ್ಯದ ಸಾಹಸವನ್ನೇ ಹೊಗಳುತ್ತಿರುವೆ. ಜಗತ್ತಿನಲ್ಲಿ ನಿನ್ನಂತಹ ಬಲಶೈಲಿಗಳಾದ ವೀರರಿಲ್ಲವೇ? ತ್ರಿಭುವನಗಳನ್ನು ಜಯಿಸುವಂತಹ ಶಕ್ತಿ ಸಾಮರ್ಥ್ಯರಿಲ್ಲವೇ? ನಿನಗೇಕೆ ಇಂಥ ದುರ್ಬುದ್ಧಿ ಹುಟ್ಟಿತೋ ನಾ ಕಾಣೆ.
ನಾರದರೆ, ನೀವು ಕಾಣದಿದ್ದರೆ ನಾನು ತೋರಿಸಲು ಸಿದ್ಧನಿರುವೆ. ನೀವು ನನಗಾಗಿ ಸರಿಯಾದ ವೈರಿಯನ್ನು ಹುಡುಕಿ ನನ್ನ ತೋಳುಗಳ ರಣಕಾಂಕ್ಷೆಯನ್ನು ನೀವು ರವಾನಿಸಿ ನನ್ನ ಶೌರ್ಯವನ್ನು ಜಗತ್ತಿನಲ್ಲಿ ವಿಸ್ತರಿಸಬೇಕು. ಇದೇ ನನ್ನ ಮಹತ್ವಾಂಕ್ಷೆ.
ಸರಿ ಸರಿ, ನಿನ್ನ ಆಕಾಂಕ್ಷೆಯಂತೆ ನಿನಗೆ ಸರಿಯಾದ ವೈರಿಯನ್ನೇ ಸಿದ್ಧ ಮಾಡುವನು. ಆ ಭಾರವು ನನಗಿರಲಿ. ನಾನಿನ್ನು ಬರುತ್ತೇನೆ. ನಾರಾಯಣ.
ನಾರದರೆ ನಾರದರೆ ಆದಷ್ಟು ಶೀಘ್ರವಾಗಿ ವೈರಿಯನ್ನು ಅನುಗ್ರಹಿಸಿ.
ಸಂತೋಷ, ಹಾಗೇ ಆಗಲಿ. ನಾ ಪರಮಾತ್ಮ, ಇದೇನೇ ನಿನ್ನ ಆಟ? ಸ್ವರ್ಗಾಧಿಪತಿಯಾದ ಸ್ವರ್ಗಾಧಿಪತಿಯಾದ ಮಹೇಂದ್ರನಿಗೆ ಆಕಸ್ಮಿಕವಾಗಿ ಗೋಚರವಾಗಿರುವ ದುರ್ದೈವ ನೀನೆ. ಕರುವಾರಣಕ ಪರಿಪಕ್ವ ಕಾಲ, ಅದರಲ್ಲಿಯೂ ಪರಾಕ್ರಮಿಯಾದ ವೈರಿಯೇ ಬೇಕೆಂದು ಬಯಸುತ್ತಿರುವುದು. ಅಂತಹ ಪರಾಕ್ರಮಿ ಯಾರು? ಸರಿ, ಹೀಗೆ ಒಳ್ಳೆಯಿತು. ಮಹಿಷ್ಮಾವತಿ ದೊರೆ ಮಹಿಷಾಸುರ ಚಕ್ರವರ್ತಿ ಆತನಲ್ಲಿಗೆ ಹೋಗಿ ಇಂದ್ರ ಪದವಿ ವೈಭವಗಳನ್ನು ನಾನಾ ವಿಧವಾಗಿ ವರ್ಣಿಸಿ ಆ ಮಹಿಷಾಮತಿಗೆ ಅಮರಾಧೀಪನಾಗಬೇಕೆಂಬ ಹುಚ್ಚನ್ನು ಹತ್ತಿಸಿ ಆ ಮಹೇಂದ್ರನಿಗೆ ಯುದ್ಧಕ್ಕೆ ಹೋಗುವಂತೆ ಪ್ರೇರೇಪಿಸುವನು. ಧಾರ್ಮಿಕ ಜನರ ಸಂಭವನಳಕೆ, ಜನರ ಸಂಭವನಳಕೆ, ಧಾರ್ಮಿಕ ಜನರ ಕೇತೆಯ ಮೆರಕೆ, ಧಾರ್ಮಿಕ ಜನರ ಕೀರ್ತಿಯ ಮೆರಕೆ, ಧಾರ್ಮಿಕ ಜನರ ಕೀರ್ತಿಯ ಮೆರಕೆ, ನಾರದ ಮಾಧವ ನಾರದ ಮಾಧವ ಬೀರುವ ಜಗದೀಶ ನಾಡುವ ಜಗವೇ ನಾಟಕ ನಾಟಕ ನಾಟಕ. ನಾರಾಯಣ ನಾರಾಯಣ.